Audio Jungle. Audio Jungle.
Sandur ತಾಲೂಕಿನ ಹಿರ್ರಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 247ರ 67.44 ಎಕರೆ ಜಮೀನಿನಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಯುತ್ತಿದೆ. ಇದರಲ್ಲಿ ಪ್ರಭಾವಿತ ವ್ಯಕ್ತಿಗಳ ಬೆಂಬಲವಿದೆ ಎಂದು ಸುದ್ದಿ ಹರಿದಾಡುತ್ತಿದೆ. ಇದಕ್ಕೆ ಪ್ರತಿಯಾಗಿ ಈ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು ಎಂದು ಜಮೀನಿನ ಮಾಲೀಕ ಹಾಗೂ ಗುತ್ತಿಗೆದಾರರು ಆರೋಪಿತರಿಗೆ ದಾಖಲು ಸಮೇತ ತೋರಿಸಿ ಪ್ರತಿ ಉತ್ತರ ನೀಡಿದರು. ಈ ಜಾಗದಲ್ಲಿ ನಮ್ಮ ತಾತನ ಕಾಲದಿಂದಲೂ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ತಗ್ಗು ಪ್ರದೇಶವಾಗಿದ್ದರಿಂದ ನಾವೇ ಸ್ವ ಇಚ್ಛೆಯಿಂದ ಲೆವೆಲ್ ಮಾಡಿಕೊಡಿ ಎಂದು ಕೇಳಿದ್ದೇವೆ ಎಂದು ಜಮೀನಿನ ಮಾಲೀಕ ಹೇಳಿದರೆ, ಮತ್ತೊಂದು ಕಡೆ ಗುತ್ತಿಗೆದಾರರು ಮಾತನಾಡಿ, 6 ತಿಂಗಳ ಹಿಂದೆ ಡಿಎಂಜಿ ಅನುಮತಿ ಪಡೆದು ಸರ್ಕಾರದಿಂದ ಪರ್ಮಿಟ್ ಪಡೆದು ರೈತರು ಲೆವೆಲ್ ಮಾಡಿಕೊಡಿ ಎಂದಿದ್ದಕ್ಕೆ ಸರ್ಕಾರದ ನಿಯಮಾನುಸಾರ ಇಲ್ಲಿ ಮಣ್ಣನ್ನು ತೆಗೆದಿದ್ದೇನೆ. ನಾವು ಯಾವುದೇ ಅಕ್ರಮ ಮಾಡಿಲ್ಲ ಎಂದು ದಾಖಲೆ ತೋರಿಸಿ ರಾಜಾರೋಷವಾಗಿ ಪ್ರತಿಕ್ರಿಯಿಸಿದರು.
ಈ ಕಡೆ ಬೇರೆ ಹೊಲ ಎಲ್ಲ ಮಾಡಿದ್ರು ಸರ್. ಪಕ್ಕದ ಹೊಲ ಎಲ್ಲ ನಮ್ಮದು ಲೆವೆಲ್ ಆಗಲ್ಲ ಅಂತ ನಾವು ಕೊಟ್ಟಿವಿ ಸರ್.
ಭೀಮೆ ಮಾಡಿ.
ಈಗ ಅವ್ರದೇನಾ ಇದು ಹೊಲ?
ಸ್ವಂತ ಅವ್ರದ್ದು ಸರ್.
ಅವ್ರದೇನಾ?
ಮಾಳಿಗೆ ಭೀಮಪ್ಪ ಅಂತೇಳಿ.
ಹೌದಾ?
ಹೌದು.
ಅವ್ರದೇನಾ?
ಅವರದೇ.
ಅವ್ರದೇ. ಎಲ್ಲ ಉಳುಮೆ ಮಾಡ್ತಿದ್ರ?
ಉಳುಮೆ ಮಾಡ್ತಿದ್ರು. ಇದು ಸ್ವಲ್ಪ ಕುಟ್ರಿದ್ದಂಗೆ ಸ್ವಲ್ಪ ಗುಡ್ಡ ಥರ ಇತ್ತು. ಅದನ್ನು ಲೆವೆಲ್ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತೇಳಿ ಲೆವೆಲ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅದು ಗಳೆ ಹೊಡ್ಯೋಕ್ಕೂ ಕಷ್ಟ ಇತ್ತು, ಟ್ಯಾಕ್ಟ್ರ್ ಹೊಡ್ಯೋಕ್ಕೂ ಕಷ್ಟ ಇತ್ತು. ಎಲ್ಲ ಆ ಥರ ಇರೋದಕ್ಕೋಸ್ಕರ ಲೆವೆಲ್ ಆಗುತ್ತೆ ಭೂಮಿ ಅಂತೇಳಿ ಕೊಟ್ಟಿದ್ದಾರೆ ಅದು.
ಕಡೆ ಈ ಕಡೆ ಎಲ್ಲ ಬಾಜು ಎಲ್ಲ ಕಡೆ ಹಂಗೆ ಇತ್ತು, ಎಲ್ಲರೂ ಮಾಡಿಸಿದ್ರು ಅದೇ ಥರ. ನಾವು ಅದೇ ಥರ ಮಾಡ್ಸೋಣ ಅಂತೇಳಿ ಎಲ್ಲ ಟ್ರಾಕ್ಟ್ರ್ ಆಗಲಿ ಯಾವುದಲ್ಲೂ ಎಲ್ಲ ಪಲ್ಟಿ ಆಗೋದು ಇಲ್ಲಿ. ಹಂಗಾಗಿ ನಮ್ಗೆ ಲೆವೆಲ್ ಆಗ್ಲಿಕ್ಕೆ ಅಂತೇಳಿ ನಾವು ಕೊಟ್ಟಿದ್ದೀವಿ. ನಮ್ಮ ಮನೆಯವ್ರು ಕೊಟ್ಟಿದ್ರಂತೆ, ಅದಕ್ಕೋಸ್ಕರ ಲೆವೆಲ್ ಮಾಡೋಕ್ಕೆ ಕೊಟ್ಟಿದ್ವಿ ನಾವು.
ಈಗ ಇದೇನು ಮಣ್ಣು ಆಗದಾರಲ್ಲ, ಅದಕ್ಕೇನೋ ದುಡ್ಡು ಕೊಟ್ರಾ?
ದುಡ್ಡೇನಿಲ್ಲ, ನಾವು ಅಮೌಂಟಿಂದು ನಮ್ಮ ಹೊಲಗಳೆಲ್ಲ ನಮ್ಮ ಹೆಸ್ರ ಮೇಲೆ ಮಾಡೋ ಕೊಡ್ತೀವಿ ಅಂತೇಳಿ ನಾವು ಇದು ಮಾಡಿದ್ವಿ.
ಏನು ಇದು ಪೂರ್ತಿ ಗರ್ಸಿತ್ತಾ? ಏನು ಬೆಳಿತದಿಲ್ಲ ಏನು?
ಬೆಳಿತಿದ್ದಿಲ್ಲ, ಅಪ್ಪು ಇತ್ತು. ಟ್ರಾಕ್ಟ್ರ್ ಮಡಿಕೆ ಹೊಡೆದ್ರೆ ಉಳುಮೆ ಮಾಡಿದ್ರೆ ಪಲ್ಟಿ ಆಗ್ತಾ ಇತ್ತು ಗಾಡಿ. ಹಂಗಾಗಿ ವ್ಯವಸಾಯ ಮಾಡಿದ್ರೆ ಎತ್ತುಗಳಿಂದ ಮಾಡಿದ್ರೆ ಎಲ್ಲ ಫುಲ್ ಸ್ಲೋಪ್ ಆಗ್ತಿತ್ತು, ಹಿಂಗೆ ಕ್ರಾಸ್ ಆಗ್ತದೆ. ಹಂಗಾಗಿ ನಾವು ಮಣ್ಣು ಅವರು ಅಣ್ಣರು ಮಣ್ಣು ಅಪ್ಪು ಇರೋದಕ್ಕೋಸ್ಕರ ಮಣ್ಣು ಕೊಟ್ಟಿದ್ದಾರೆ.
ಅವರೇ ಬಂದು ಮಣ್ಣು ಹಾಕ್ದಾರ ಅಥವಾ ನೀವೇನೇ ಅವ್ರಿಗೆ ತೆಗೀರಿ ಅಂತ ನೀವು ಕೊಟ್ಟು ಹೇಳಿದಿರಾ?
ಇಲ್ಲ, ಕೇಳ್ಕೊಂತ ಬಂದ್ರು. ಮತ್ತೆ ಎಲ್ಲ ಇಲ್ಲಿ ಪಕ್ಕದಲ್ಲಿ ನಮ್ಮ ಎಲ್ಲ ಆಗಿದ್ವಲ್ಲ ಅಕ್ಕ ಆಜು ಬಾಜು, ಹಂಗಾಗಿ ನಾವು ಮತ್ತೆ ಅದೇ ಥರ ಮಾಡ್ಕೊಳ್ಳೋಣ ಅಂತೇಳಿ.
ಅಕ್ಕಪಕ್ಕದಲ್ಲಿ ಕೂಡ ಈಗ ಇದೇ ಟೈಪ್ ಮಾಡಿದಾರಾ?
ಎಲ್ಲ ಮಾಡಿದ್ದಾರೆ, ಅಲ್ಲಿ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಗ್ರಾವಲ್ಲ ರೋಡಿಗೆ.
ಹಂಗಾಗಿ ನಮ್ದು ಸ್ವಲ್ಪ ಆರ್ಡ್ರ್.
ನಿನ್ನ ಹೆಸರು ಭೀಮಪ್ಪನಾ?
ಹಾಂ ಸರ್.
ಎಷ್ಟು ವರ್ಷದಿಂದ ಹೊಲ ಮಾಡ್ತಿದ್ದೆ?
ನಮ್ಮ ತಾತನರ ಕಾಲದಿಂದ ಮಾಡಕತ್ತೀವಿ ಸರ್.
ತಾತನ ಕಾಲದ ಮಾಡ್ತಿದ್ದೆ. ಯಾವ್ದು ಸರ್ವೆ ನಂಬರ್ ಇದು?
248 ಸರ್.
ಇದು ನಿಂದೇನಾ?
ಹೌದು ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ರ ಹಂಗಾರೆ?
ನಮ್ಮ ತಾತನ ಕಾಲದಿಂದ ಮಾಡಕತ್ತೀವಿ ಸರ್.
ಅಂದ್ರೆ ಅವಾಗ್ಲಿಂದ ಮಾಡ್ತಿದ್ರಿ.
ಆವಾಗಲಿದ್ದ ಇದು ಉಳುಮೆ ಮಾಡ್ತೀವಿ ಸರ್. ಇದು ವ್ಯಾಲಿ ಇರೋದಕ್ಕೆ ಮೆಕ್ಕೆಜೋಳ ಹಾಕಿದ್ದೆ, ಬೆಳೀತಾ ಇಲ್ಲ. ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿದ್ರು, ಮತ್ತೆ ಕ್ಲೀನ್ ಮಾಡಿ ಕೊಡ್ತಂದ್ರು ಸರ್. ಅದಕ್ಕಾಗಿ ಮತ್ತೆ ಮಾಡಿಕೊಟ್ರು ಅಂತ ಕೊಟ್ಟಿದ್ದು ಸರ್.
ನಿನಗೇನೋ ದುಡ್ಡು ಕೊಟ್ಟಿದಾರಾ?
ಇಲ್ಲ ಸರ್, ದುಡ್ಡು ಏನು ಕೊಟ್ಟಿಲ್ಲ. ಇಲ್ಲ ಸರ್, ಅವ್ರೇನು ಒನ್ ಡೇ ಕೊಡ್ತಂತ ಅಂದ್ರೆ ಸರ್, ಅಷ್ಟು ಬಿಟ್ಟು ಏನಿಲ್ಲ ಸರ್.
ಕಾಂಟ್ರಾಕ್ಟ್ ತಗೊಂಡ್ರಲ್ಲ ಅವ್ರು ಯಾರನ್ನ? ಹಾ, ಏನಿಲ್ಲ. ನೀವೇ ಕೊಟ್ಟಿದ್ದೀರಾ ಅಥವಾ ಅವರೇ ಬಂದು ಅಂತ ಆಗಿದಾರ?
ಹೌದು ಸರ್. ಇಲ್ಲ ಸರ್, ಅವ್ರೇನಾಗೋದಿಲ್ಲ ಸರ್, ನಾವೇ ಲೆವೆಲ್ ಮಾಡೋದು ಕೊಟ್ಟಿದ್ದೀವಿ ಸರ್.
ನೀವೇ ಲೆವೆಲ್ ಮಾಡಿ ಕೊಟ್ಟಿದ್ರಿ.
ಹಾಂ ಸರ್.
ರಿಪೋರ್ಟ್ ಮಾಡ್ತೀವಿ ಅಂತ ಹೇಳಿದೀವಿ. ಮೇಲ್ನೋಟ ಕಂಡು ಬಂದದಕ್ಕೆ ಸರ್ವೆ ರಿಪೋರ್ಟ್ ಬೇಕಂತ ಹೇಳಿದೀವಿ. ಈಗ ಈ ಸರ್ವೆ ಬಂದ ತಕ್ಷಣ ನೋಟಿಸ್ ಕೊಟ್ಟು, ಅವರು ನೋಟಿಸ್ ಇಶ್ಯೂ ಮಾಡಲಾರ್ದೆ ಹೋಗಕ್ಕೆ ಬರಲ್ಲ ಅಂತ ಹೇಳಿದಾರೆ. ಆ ನೋಟಿಸ್ ಕೊಟ್ಟು ನಾಳೆ ಇದು ಮಾಡಿ ಒಂದು ಇದು ಇತ್ಯರ್ಥ ಪಡಿಸ್ತೀವಿ ಇದನ್ನು.
ಪರ್ಮಿಷನ್ ಇದಕ್ಕೆ, ಇದು ಏನು ಲ್ಯಾಂಡಿಗೆ DMC ಇಂದ ಪರ್ಮಿಷನ್ ತಗೊಂಡಿದ್ರ?
248 ಕೊಟ್ಟರು, 248A ಕೊಟ್ಟರು, 247.
ಹಾ ಹಾ, ಇದು ಅನ್ಸೆಟ್ಲ್ಮೆಂಟ್ ಏರಿಯಾ, ಇನ್ನೂ ಸೆಟ್ಲ್ಮೆಂಟ್ ಆಗಿಲ್ಲ ಅಥವಾ ಇನ್ನೂ ಸರ್ವೆ ಆಗಿಲ್ಲ ಅಂತ ಹೇಳ್ತಾರೆ, ಹೌದಾ?
ಸರ್ವೆ ಸೆಟಲ್ಮೆಂಟ್ ಬಗ್ಗೆ ನಾನು ಇತ್ತೀಚೆಗೆ ಬಂದಿದ್ದೀನಿ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಸರ್ವೆ ಸೆಟ್ಲ್ ಆಗಿದೆ ವೀರೇಶ್.
ಸರ್, ನಾನು ಈಗ 3 ತಿಂಗಳಾಯಿತು.
ಹಾಂ,
ಬಟ್ ಇದು ರೀಸೆಟ್ಲ್ಮೆಂಟ್ ವಿಲೇಜ್ ಏನಲ್ಲ, ಬಟ್ ಗೌರ್ಮೆಂಟ್ ಜಮೀನು.
ಹಾ
ಇದರಲ್ಲಿ 1 to 5 ಆದಮೇಲೆ.
ರೀಸರ್ವೆ ಸೆಟಲ್ಮೆಂಟ್ ವಿಲೇಜ್ ಏನಲ್ಲ ಇದು, ಮೊದಲು ಕಂದಾಯ ಗ್ರಾಮ ಇದೆ.
ಹಾ
ರೀಸರ್ವೆ ಸೆಟಲ್ಮೆಂಟ್ ನ ಪ್ರಶ್ನೆ ಬರೋದಿಲ್ಲ.
ಹ್ಮ್.
ಇದು ಮೂಲತಃ ಗೌರ್ಮೆಂಟ್ ಅಡ್ಜಾಯ್ನಿಂಗ್ ಇರೋದ್ರಿಂದ ಇದನ್ನು ಫೈಂಡ್ ಔಟ್ ಮಾಡಬೇಕು. ಫೈಂಡ್ ಔಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ಗೊತ್ತಾಗುತ್ತೆ, ಈ ಇದ್ರಾಗ ಎಷ್ಟು ಹೊಡ್ಕೊಂಡಿದ್ದಾರೋ, ಅವ್ರ ಪಟ್ಟ ಜಮೀನ್ದಾಗ ಹೊಡೆದಾರೋ ಇಲ್ಲ ಅಂತ ಗೊತ್ತಾಗುತ್ತೆ. ಅದನ್ನ ಖಾತೆ ಪಡಿಸ್ಕೊಂಡು ನಾವು ವರದಿ ಮಾಡ್ತೀವಿ.
ನಮ್ದೇನಿಲ್ಲ, ಒಂದು 6 ತಿಂಗಳಿಂದನೂ ನಾವು DMG permission ತೊಗೊಂಡು ಪ್ರತಿ ಟ್ರಿಪ್ಪಿಗೂ ಪರ್ಮಿಟ್ ತೆಗೆದು ಈ ಲ್ಯಾಂಡಲ್ಲಿಂದ ನಾವು ರೈತರು ಕೇಳಿದಕ್ಕಾಗಿ, ಸರ್ ನಮ್ಮ ಲ್ಯಾಂಡು ಸ್ವಲ್ಪ ಇದಿದೆ, ಬೆಳಿಲಿಕ್ಕೆ ಆಗ್ತಿಲ್ಲ, ರೈತರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳಿದಕ್ಕೆ ಅವರೇ ನಮ್ಗೆ ಇದು ಮಾಡಿದ್ದಕ್ಕೆ ಈ ಲ್ಯಾಂಡನ್ನು ಇದು ಮಾಡ್ಕೊಂಡು ನಾವು DMGಯಿಂದ ಪರ್ಮಿಷನ್ ತೊಗೊಂಡು ಏನು ಸರ್ಕಾರ ರೀತಿ ನೀತಿ ಇದೆ ಅದ್ರ ಪ್ರಕಾರ ನಾವು ಇಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಆದರೆ ಯಾವುದೇ ರೀತಿಯಿಂದ ನಾವು ಇಲ್ಲಿಗಲ್ ಮಾಡಿಲ್ಲ. ಮೊನ್ನೆ ಒಬ್ಬರು ಚಾನಲ್ ಅವ್ರು ಬಂದು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತೇಳಿ ನಮ್ಮ ಹತ್ರ ಫೋನಲ್ಲೆಲ್ಲ ಮಾತಾಡಿದ್ರು. ಅದಕ್ಕೆ ನಾವೇನು ಹೇಳಿದ್ವಿ, ನೋಡಿ ನಾವು ಯಾವುದೇ ರೀತಿಯಿಂದ ಇಲ್ಲಿಗಲ್ ಮಾಡ್ತಿಲ್ಲ, ಪರ್ಮಿಷನ್ ತೊಗೊಂಡೆ DMGಯಿಂದ ಎವ್ರಿಥಿಂಗ್ 3 ಮಂತ್ಸಿಗೆ ಒಂದ್ಸರಿ, 6 ತಿಂಗಳಿಗೆ ಒಂದ್ಸರಿ ಅವರೆಲ್ಲ ಬಂದು ಚೆಕಪ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. As per government norms, DMG norms ಪ್ರಕಾರ ನಾವು ಇಲ್ಲಿ ಗ್ರಾವೆಲ್ ಎತ್ತಿದ್ವಿ. ಆದ ಕಾರಣದಿಂದ ಅವ್ರೇನೋ ವೈಯಕ್ತಿಕ ಉದ್ದೇಶದಿಂದ ಇದರಿಂದ ನಮಗೆ ಮಾತಾಡಿ ಇದನ್ನ ಮಾಡಿ ನಾನು ಲೋಕಲ್ಲು ನೀನು ಲೋಕಲ್ ಅಂತೇಳಿ ಮಾತಾಡ್ತು. ನಾನು ನ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ರು. ಮಾಡ್ರಿ, ತೊಂದರೆ ಇಲ್ಲ, ನಾವೇನು ಇಲ್ಲಿಗಲ್ ಇಲ್ಲ ಅಂತ ಹೇಳಿದ್ವಿ. ಆದರೆ ನಮ್ಗೇನಾದರೂ ನೋಡ್ರಿ, ನಾವು ಪರ್ಮಿಷನ್ ತಗೊಂಡೇ ಮಾಡ್ತಾಯಿದ್ವಿ, DMG permission ತೊಗೊಂಡೇ ಮಾಡ್ತಾಯಿದ್ವಿ. DMG every ಪ್ರತಿ ಟ್ರಿಪ್ಪಿಗೂ ಇದು ಮಾಡ್ತಿದ್ವಿ. ಆ ಧೈರ್ಯದಿಂದ ನಿಮಗೆ ಅಲ್ಲಿ ಇದರಲ್ಲಿ ಫೋನಲ್ಲಿ ಮಾತಾಡಿ ಹೇಳೋಕ್ಕಾಗಲ್ಲ, ಬನ್ನಿ ಕುಂದಣ್ಣ, ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದಾವೆ ನಿಮ್ಮ ಹತ್ರ ತೋರಿಸ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅವ್ರು ಏನೋ ತಪ್ಪು ತಿಳ್ಕೊಂಡು ಇದು ಮಾಡ್ಕೊಂಡು ನಮಗೆ ಮೇಲಿನ ಮೇಲೆ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡ್ತಾಯಿದ್ರು. ನಾವು ಎಲ್ಲಿ ತನಕ ತಡ್ಕೊಳ್ತೀರಾ, ನಾವು ಯಾಕಂದ್ರೆ ಲೀಗಲ್ಲೇ ಮಾಡ್ತಾಯಿದ್ವಿ. ಆದ್ರಿಂದ ಇದು ನೋಡ್ರಿ ಅಲ್ಲಿ ಮಾಡಿದ್ದಾರೆ, ಮತ್ತು ಈ ಕಡೆನೂ ಬಗ್ದಿದ್ದಾರೆ. ನಾವೇನಂದ್ರೆ ಈ ಏರಿಯಾದಲ್ಲಿ ಲ್ಯಾಂಡ್ನರ್ ಕೊಟ್ಟಿದ್ದಕ್ಕೆ ಅವರೇ ರೈತರಿಗೆ ಅನುಕೂಲ ಆಗುತ್ತಣ್ಣ, ಸ್ವಲ್ಪ ನಮಗೆ ಬೆಳೆ ಸರಿಯಾಗಿ ಬೆಳೀತಿಲ್ಲ, ಇದು ವೇಸ್ಟ್ ಮಣ್ಣೆಲ್ಲ ಎತ್ತರಿ, ನಾವು ಏನೋ ಬೆಳೆ ಬೆಳ್ಕೊಳ್ತೀವಿ ಅಂತ ಹೇಳಿದಕ್ಕೆ ನಾವು DMG ಇದ್ರ ಪ್ರಕಾರನೇ ಮಾಡಿದ್ದೀವಿ. ಅವರು ನಾನು ಹೇಳಿದೆ, ಹಂಗೆಲ್ಲ ಇದು ಮಾಡೋಕೆ ಹೋಗ್ಬೇಡಪ್ಪ, ನ್ಯೂಸ್ ವರದಿ ಮಾಡಬೇಡ, ಮಾಡೋದಿದ್ರೆ ಮಾಡು, ಲೀಗಲ್ ಇದೆ, ನಮ್ದು ಏನು ತೊಂದರೆ ಇಲ್ಲ, ಆದರೆ ಅದಕ್ಕಿಂತ ಬಿಫೋರ್ ನಮ್ಮದು ಡಾಕ್ಯುಮೆಂಟ್ಸ್ ನೋಡೋ ತನಕ ಮಾಡಬೇಡ ಅಂತ ಹೇಳಿದ್ದು ಫೋನಲ್ಲಿ ನಿಜ ನಾನು. ಆದ್ದರಿಂದ ಲಾಸ್ಟಿಗೆ ಇಲ್ಲಣ್ಣ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದರು. ನೋಡಪ್ಪ, ನ್ಯೂಸ್ ಮಾಡೋರು ಯಾರು ಇದು ಮಾಡೋದಿಲ್ಲ, ಈ ಥರ ಬ್ಲ್ಯಾಕ್ ಮೇಲ್ ಮಾಡಬೇಡ, ಕುಂತು ಮಾತಾಡೋಣ, ಲಾಸ್ಟಿಗೆ ಮಾಡೋದಾದ್ರೆ ನೀನು ಮಾಡಪ್ಪ ಅಂತ ಹೇಳಿ ನಾನು ಇದು ಮಾಡಿದ್ದೀನಿ. ಈಗ ನಾವೇನು ಇಲ್ಲಿಗಲ್ ಮಾಡ್ತಾ ಇಲ್ಲ, ಲೀಗಲ್ಲಿ ಸರ್ಕಾರಕ್ಕೆ ಪರ್ಮಿಟ್ ಇದು ಮಾಡ್ತೀವಿ. 8,000 ಪರ್ಮಿಟ್ ತೆಗ್ಸಿದ್ದೀನಿ ನಾನು. ಇದನ್ನು ಕಟ್ಟಿ ಸರ್ಕಾರಕ್ಕೆ ಕಟ್ಟಿಬಿಟ್ಟು ಇದನ್ನು ಕಟ್ಟಿ DMG permission ಪ್ರಕಾರನೇ ನಾವು ಮಾಡ್ತಾಯಿದ್ದೀವಿ. ಇದು ನೀವು ಕೇಳಿದಕ್ಕೆ ಏನು ಇದಂತ ಎಲ್ಲ ನ್ಯೂಸ್ ಎಲ್ಲರೂ ಕೇಳ್ತಾ ಇದ್ರು, ಏನು ಹಿಂಗಾಗಿದೆ ಅಂತ. ಕೆಲವರು ನಾವು ಉತ್ತರ ಕೊಡಲೇಬೇಕಲ್ಲ, ಆದ ಕಾರಣ ನಾವು ಉತ್ತರ ಕೊಡ್ತಾ ಇದ್ದೀವಿ.
ಸರ್, ರೈತರಿಗೆ ಏನಾದರೂ ಅವರು ಸ್ವಯಂ ಪ್ರೇರಿತವಾಗಿ ಬಂದ್ರ ಅಥವಾ ನೀವೇ ಏನಾದರೂ ಬಂದು ಭೂಮಿನ ಅಗದ್ರೆ ಇದು?
ಇಲ್ಲ ಇಲ್ಲ ಇಲ್ಲ, ರೈತರೇ ಹಣ ನಮ್ದು ಲ್ಯಾಂಡ್ ಇದೆ, ಸ್ವಲ್ಪ ನೀವು ಇದನ್ನ ಮಾಡ್ಕೊಂಡು ಪರ್ಮಿಷನ್ ತೆಗ್ಸ್ಕೊಂಡೇನೋ ಮಾಡ್ತೀರಂತೆ, ಆದ ಕಾರಣ ನಮ್ದು ಒಂದು ತೆಗಿಸಿ ಮಾಡೋಣ, ನಮ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಸ್ವಲ್ಪ ಕೆರೆ ಮಣ್ಣು ಏನಾದರೂ ಇದಕ್ಕೆ ಹೊಡೆದು ಕೊಟ್ಟರೆ ನಾವು ಬೆಳ್ಕೊಂತೀವಿ ಅಂತ ಹೇಳಿದ್ರು. ಆಯ್ತು ಬಿಡಪ್ಪ ಅಂತೇಳಿ ಇದ್ರ ಮೇಲೆ ಮಾತಾಡಿ ಮಾಡಿದ್ವಿ.